ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಗೀತಿರುವಾಗ ವಿಶ್ವದ ವಿದ್ಯಮಾನಗಳತ್ತ ನೋಡ್ಕೊಳ್ತಾ ಇದ್ರೆ ಅಲ್ಲೊಂದು ವಿಚಿತ್ರ ಅಧಿಕಾರದ ದಾಹ, ಮುಗಿಯದ ಪ್ರತೀಕಾರ, ಪೈಪೋಟಿಯ ಆಟ ಕಾಣಿಸುತ್ತೆ. ಯುದ್ಧಗಳು ನಡೀತಿವೆ ಮತ್ತೆ ಅನೇಕ ಕಡೆ ದಶಕಗಳ ಕಾಲ ದರ್ಬಾರಿನಲ್ಲಿದ್ದವರು ಪತನಗೊಳ್ತಾ ಇದ್ದಾರೆ, ದೇಶ ಬಿಟ್ಟು ಪಲಾಯನ ಮಾಡ್ತಿದ್ದಾರೆ. ಇದೆಲ್ಲದರ ನಡುವೆ ಅಮಾಯಕ ಜನರು ಯುದ್ಧದ ರಾಜಕೀಯ ಅತಂತ್ರತೆಯ ಅತಿ ದೊಡ್ಡ ಸಂತ್ರಸ್ತರಾಗುವುದು ತಪ್ಪೋದಿಲ್ಲ. ಈ ವರ್ಷದ ಅಂತಹ ಕೆಲವು ಜಾಗತಿಕ ವಿದ್ಯಮಾನಗಳ ಬಗ್ಗೆ ಒಮ್ಮೆ ನೋಡೋಣ. ಇದು ಇಡೀ ವರ್ಷದ ಎಲ್ಲ ಘಟನೆಗಳ ಸಮಗ್ರ ಪಟ್ಟಿಯಲ್ಲ, ದೊಡ್ಡ ಸಂಚಲನಕ್ಕೆ ಕಾರಣವಾದ ಕೆಲವು ಪ್ರಮುಖ ಬೆಳವಣಿಗೆಗಳ ಮೇಲಿನ ನೋಟ. ನಮಸ್ಕಾರ, ಇದು year end special episode. Israel ದಾಳಿಯಿಂದ ಗಾಜಾ ಸರ್ವನಾಶ. ಕಳೆದೊಂದು ವರ್ಷದಿಂದ ಗಾಜಾ ಮೇಲಿನ ಇಸ್ರೇಲ್ ದಾಳಿ ಮುಂದುವರೆದಿದೆ ಮತ್ತು ಗಾಜಾವನ್ನ ಸಂಪೂರ್ಣ ನಾಶಗೊಳಿಸುವಷ್ಟು ಕ್ರೌರ್ಯದ ಸ್ವರೂಪ ಪಡೆದಿದೆ. ಈ ವರ್ಷ ಮುಗಿತಾ ಇದ್ರೂ ಇನ್ನೂ ಇಸ್ರೇಲಿ ಆಕ್ರಮಣಗಳ ಛಾಯೆ ಕರಗಿಲ್ಲ. ಅದರ ನಡುವೆನೇ ಇಸ್ರೇಲ್ ಈಗ ಲೆಬನಾನ್ ಮೇಲೆ, ಇರಾನ್ ಮೇಲೆ ತಿರುಗಿ ಬಿದ್ದಿದೆ. ಮಧ್ಯಪ್ರಾಚ್ಯ ದೇಶಗಳಲ್ಲಿನ ಈ ಯುದ್ಧದ ಸ್ಥಿತಿ ಬಗ್ಗೆ ಜಗತ್ತೇ ಆತಂಕಗೊಳ್ಳುವಂತಾಗಿದೆ. ಮೂರನೇ ಮಹಾಯುದ್ಧದ ಆತಂಕವೂ ಶುರುವಾಗಿದೆ. ಇಸ್ರೇಲ್ ದಾಳಿಗಳಲ್ಲಿ ಬಲಿಯಾದವರು ನಲವತ್ತು ಸಾವಿರಕ್ಕಿಂತ ಹೆಚ್ಚು. ಜೊತೆಗೆ ಹಸಿವು ಮತ್ತು ಗಾಯಾಳುಗಳ ಸ್ಥಿತಿ ದುರಂತದ ತೀವ್ರತೆಯನ್ನ ಇನ್ನೂ ಹೆಚ್ಚಿಸಿದೆ. ದಾಖಲಾದ ಹಾನಿಯ ಪ್ರಮಾಣ ಮೊದಲು ಅಧ್ಯಯನ ಮಾಡಿದ್ದಕ್ಕಿಂತನೂ ಈಗ ಭಿನ್ನವಾಗಿದೆ. ಇಸ್ರೇಲ್ ಪಡೆ ಯಾವಾಗ ಗಾಜಾದ ಕೊನೆಯ ಜನವಸತಿ ಪ್ರದೇಶವಾಗಿದ್ದ ರಫಾದ ಮೇಲೆ ಆಕ್ರಮಣವನ್ನ ಪ್ರಾರಂಭ ಮಾಡ್ತೋ ಆಗಂತೂ ಗಾಜಾ ಛಿದ್ರ ಛಿದ್ರವಾಗಿ ಹೋಯಿತು. ಗಾಜಾ ನಗರದ ಮುಕ್ಕಾಲು ಭಾಗ ನಾಶವಾಯಿತು. ವಿಶ್ವದಲ್ಲಿ ಅತ್ಯಂತ ಜನನಿಬಿಡ ಪ್ರದೇಶಗಳಲ್ಲಿ ಒಂದಾದ ಗಾಜಾದಲ್ಲಿ ಯುದ್ಧದ ಮೊದಲು ಇಪ್ಪತ್ಮೂರು ಲಕ್ಷ ಜನ ಮುನ್ನೂರ ಅರವತ್ತೈದು ಚದರ ಕಿಲೋಮೀಟರ್ ಅಂದ್ರೆ ನೂರ ನಲವತ್ತು ಚದರ ಮೈಲಿ ಭೂಪ್ರದೇಶದಲ್ಲಿ ವಾಸ ಮಾಡ್ತಿದ್ರು. ಇದರ ನಡುವೆ ವೈಜ್ಞಾನಿಕ ನಿಯತಕಾಲಿಕೆ the Lancet ಗಾಜಾದಲ್ಲಿ ನಡೆದ ಸಾವು ನೋವುಗಳ ಒಂದು ಅಧ್ಯಯನವನ್ನ ಈ ವರ್ಷದ ಆರಂಭದಲ್ಲೇ ಪ್ರಕಟ ಮಾಡ್ತು. ಯುದ್ಧ ಶುರುವಾದ ಬಳಿಕ ಗಾಜಾದಲ್ಲಿ ಒಂದು ಲಕ್ಷದ ಎಂಬತ್ತಾರು ಸಾವಿರಕ್ಕಿಂತಲೂ ಹೆಚ್ಚಿನ ಜನ ಪ್ರಾಣವನ್ನ ಕಳೆದುಕೊಂಡಿರೋದಾಗಿ ಅದು ಹೇಳ್ತು. The Lancet ಅದನ್ನ ಪ್ರಕಟಿಸಿದ ಹೊತ್ತಲ್ಲಿ ಗಾಜಾದಲ್ಲಿ ಸಾವಿಗೀಡಾದವರ ಕುರಿತು ಅಧಿಕೃತ ಅಂಕಿಅಂಶಗಳು ಮೂವತ್ತೆಂಟು ಸಾವಿರ ಅಂತ ಸೂಚಿಸ್ತಾ ಇದ್ವು. ಆದರೆ ಅಧಿಕೃತವಾಗಿ ಪ್ರಕಟ ಮಾಡಲಾಗಿರುವ ಅಂಕಿಅಂಶಗಳನ್ನು ಮೀರಿದ ಬೇರೆಯದ್ದೇ ಸತ್ಯ ಒಂದಿದೆ. ಲೆಕ್ಕಕ್ಕೆ ಸಿಗದೆ ಹೋಗಿರುವ ಜೀವಗಳ ಬಗ್ಗೆನೂ ಕಳವಳ ಬೇಕಾಗಿದೆ ಅನ್ನೋದನ್ನ ಆ ವರದಿ ಹೇಳಿತ್ತು. The Lancet ವರದಿ ಪ್ರಕಟವಾದ ಹೊತ್ತಿನಲ್ಲಿ ಗಾಜಾದಲ್ಲಿ ಆಸ್ಪತ್ರೆಯ ಸೌಲಭ್ಯನೇ ಇಲ್ಲವಾಗಿ ಸುರಕ್ಷಿತ ಪ್ರದೇಶಕ್ಕೆ ಹೋಗೋರು ದಾರಿಯಲ್ಲಿ ಪ್ರಾಣವನ್ನ ಕಳೆದುಕೊಳ್ತಾ ಇದ್ರು. ಯುದ್ಧದಲ್ಲಿ ಆಗ್ತಿರುವ ನೇರ ಹಿಂಸಾಚಾರಕ್ಕಿಂತನೂ ಹದಿನೈದು ಪಟ್ಟು ಹೆಚ್ಚು ಸಾವುಗಳು ಪರೋಕ್ಷ ಹಿಂಸಾಚಾರದಿಂದ ಸಂಭವಿಸಿವೆ. ಹಾಗಾಗಿ ನೇರ ಯುದ್ಧದಲ್ಲಿ ಸತ್ತವರಲ್ಲದೆ ಪರೋಕ್ಷ ಹಿಂಸಾಚಾರದಲ್ಲಿ ಜೀವವನ್ನ ಕಳೆದುಕೊಂಡವರು ಸೇರಿ ಬಲಿಯಾದವರ ಸಂಖ್ಯೆ ಒಂದು ಲಕ್ಷದ ಎಂಬತ್ತಾರು ಸಾವಿರಕ್ಕಿಂತಲೂ ಹೆಚ್ಚು ಅಂತ ಆ ವರದಿ ಹೇಳಿತ್ತು.
ಇಸ್ರೇಲ್ ತನ್ನ ಆತ್ಮರಕ್ಷಣೆಯ ನೆಪದಲ್ಲಿ ಗಾಜಾದಲ್ಲಿ ಯುದ್ಧವನ್ನಷ್ಟೇ ನಡೆಸಲಿಲ್ಲ, ಬದಲಿಗೆ ಅದು ಯುದ್ಧಾಪರಾಧವೆಸಗಿದೆ ಅನ್ನೋದನ್ನೇ ಬಹಳಷ್ಟು ವರದಿಗಳು ಒತ್ತಿ ಹೇಳಿವೆ. ಆದರೆ ಅಮೆರಿಕ, ಇಂಗ್ಲೆಂಡ್ ಸಹಿತ ಜಗತ್ತಿನ ಪ್ರಭಾವಿ ದೇಶಗಳು, ಸಂಸ್ಥೆಗಳು ಇಸ್ರೇಲ್ ಅನ್ನ ತಡೆಯುವಲ್ಲಿ ಸಂಪೂರ್ಣ ವಿಫಲವಾಗಿವೆ. ಮಾತ್ರವಲ್ಲ, ಇಸ್ರೇಲ್ ಬೆನ್ನಿಗೆ ನಿಂತು ಗಾಜಾ ಮೇಲಿನ ದಾಳಿಗೆ ಕುಮ್ಮಕ್ಕನ್ನ ನೀಡ್ತಾ ಇರೋದು ಬಯಲಾಯಿತು.
ಇರಾನ್ ಅಧ್ಯಕ್ಷರ ಸಾವು, ಹಮಾಸ್ ಹಿಜ್ಬುಲ್ಲಾ ನಾಯಕರ ಕಗ್ಗೊಲೆ. ಮೇ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇರಾನ್ ಅಧ್ಯಕ್ಷ ಇಬ್ರಾಹಿಂ ರೈಸಿ ಅವರು ಹೆಲಿಕಾಪ್ಟರ್ ಅವಘಡದಲ್ಲಿ ಮೃತಪಟ್ಟರು. ಇಸ್ರೇಲ್ನ ಕಟ್ಟಾ ವಿರೋಧಿ ಇರಾನ್ ಅಧ್ಯಕ್ಷರ ಸಾವಿನ ಹಿಂದೆ ಇಸ್ರೇಲ್ ಕೈವಾಡ ಇದೆ ಅನ್ನುವಂಥ ಆರೋಪಗಳು ಕೂಡ ಕೇಳಿಬಂದ್ವು. ಆದರೆ ಇಸ್ರೇಲ್ ಅದನ್ನ ನಿರಾಕರಿಸಿತು. ಜುಲೈನಲ್ಲಿ ದೇಶದ ನೂತನ ಅಧ್ಯಕ್ಷರಾಗಿ ವೈದ್ಯ ಮಸೂದ್ ಪೆಜೆಶ್ಕಿಯನ್ ಅವರು ಅಧಿಕಾರವನ್ನು ವಹಿಸಿಕೊಂಡ್ರು. ಹೊಸ ಅಧ್ಯಕ್ಷರ ಪದಗ್ರಹಣ ಸಮಾರಂಭಕ್ಕೆ ಅತಿಥಿಯಾಗಿ ಬಂದಿದ್ದಂತಹ ಪ್ಯಾಲೆಸ್ತೀನ್ ಹಮಾಸ್ ಸಂಘಟನೆಯ ರಾಜಕೀಯ ನಾಯಕ ಇಸ್ಮಾಯಿಲ್ ಹನಿಯಾ ಅವರು ಟೆಹರಾನ್ನಲ್ಲಿ ಮೂವತ್ತೊಂದು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇಸ್ರೇಲ್ ನಡೆಸಿದ ದಾಳಿಯಲ್ಲಿ ಬಲಿಯಾದರು. ಅಲ್ಲಿಗೆ ನಿಲ್ಲದ ಇಸ್ರೇಲ್ ಪ್ಯಾಲೆಸ್ತೀನ್ನ ರಫಾದಲ್ಲಿ ನಡೆಸಿದಂಥ ಇನ್ನೊಂದು ದಾಳಿಯಲ್ಲಿ ಹದಿನಾರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹಮಾಸ್ನ ಪ್ರಮುಖ ನಾಯಕ ಯಹ್ಯಾ ಸಿನ್ವರ್ ಅವರ ಹತ್ಯೆ ಮಾಡಿತು. ಅತ್ತ ಪ್ಯಾಲೆಸ್ತೀನನ್ನ ಬೆಂಬಲಿಸಿ ಇಸ್ರೇಲ್ ವಿರುದ್ಧ ದಾಳಿ ನಡೆಸ್ತಾ ಇದ್ದಂಥ ಲೆಬನಾನ್ನ ಹಿಜ್ಬುಲ್ಲಾ ಸಂಘಟನೆಯ ನಾಯಕ ಹಸನ್ ನಜ್ರುಲ್ಲಾ ಅವರು ಇಸ್ರೇಲ್ ನಡೆಸಿದಂಥ ದಾಳಿಯಲ್ಲಿ ಇಪ್ಪತ್ತೆಂಟು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬಲಿಯಾದರು. ಆ ಸಾವು ಪ್ಯಾಲೆಸ್ತೀನ್ನ, ಲೆಬನಾನ್ನ ಹಾಗೂ ಇರಾನ್ನ ಪಾಲಿಗೆ ಬಹಳ ದೊಡ್ಡ ಹಿನ್ನಡೆಯಾಯಿತು. ಆದರೆ ಹಮಾಸ್ ಮಾತ್ರ ಇದ್ಯಾವುದು ತಾವು ಹಿಂಜರಿಯುವಂತೆ ಮಾಡೋದಿಲ್ಲ ಅಂತ ಹೇಳ್ತು.
ಅಮೆರಿಕ ಚುನಾವಣೆ, ಟ್ರಂಪ್ is back. November ಐದನೇ ತಾರೀಕು ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ನಡೆಯಿತು. ಭಾರತೀಯ ಮೂಲದ ಕಮಲಾ ಹ್ಯಾರಿಸ್ ಕೂಡ ಕಣದಲ್ಲಿ ಇದ್ದದ್ರಿಂದ ಭಾರತದಲ್ಲೂ ಇದು ಕುತೂಹಲಕ್ಕೆ ಕಾರಣವಾಗಿತ್ತು. ಅಮೆರಿಕದ ಹೊಸ ಅಧ್ಯಕ್ಷರಾಗಿ ರಿಪಬ್ಲಿಕನ್ ಪಕ್ಷದ ಡೊನಾಲ್ಡ್ ಟ್ರಂಪ್ ಎರಡನೇ ಅವಧಿಗೆ ಆಯ್ಕೆಯಾದರು. ನೂರ ಮೂವತ್ತು ವರ್ಷಗಳ ನಂತರ ಅಲ್ಲಿ ಮಾಜಿ ಅಧ್ಯಕ್ಷರೊಬ್ಬರು ಅಧಿಕಾರಕ್ಕೆ ಮರಳಿದ ಐತಿಹಾಸಿಕ ವಿದ್ಯಮಾನ ಘಟಿಸಿತು. ಎಪ್ಪತ್ತೆಂಟು ವರ್ಷ ವಯಸ್ಸಿನ ಟ್ರಂಪ್ ಈ ಹುದ್ದೆಗೇರ್ತಿರುವ ಅತ್ಯಂತ ಹಿರಿಯ ವ್ಯಕ್ತಿ. ಆರಂಭದಲ್ಲಿ ಟ್ರಂಪ್ ವಿರುದ್ಧ ಹಾಲಿ ಅಧ್ಯಕ್ಷ ಬೈಡನ್ ಅವರೇ ಕಣದಲ್ಲಿದ್ದರು. ಆದರೆ ಅವರ ವಯಸ್ಸು ಮತ್ತು ಆರೋಗ್ಯದ ಹಿನ್ನೆಲೆಯಲ್ಲಿ ಚುನಾವಣೆಯನ್ನು ಎದುರಿಸೋಕೆ ಸಮರ್ಥರಲ್ಲ ಅಂತ ವ್ಯಾಪಕ ಟೀಕೆಗಳು ಬಂದ ಬಳಿಕ ಅವರು ಅಖಾಡದಿಂದ ಹಿಂದೆ ಸರಿದ್ರು ಮತ್ತು ತಮ್ಮ ಉತ್ತರಾಧಿಕಾರಿಯಾಗಿ ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ಅವರನ್ನ ಸೂಚಿಸಿದ್ರು. ಟ್ರಂಪ್ ಅವರು ಅಧಿಕಾರಕ್ಕೆ ಅಗತ್ಯವಿರುವ ಇನ್ನೂರ ಎಪ್ಪತ್ತು ಚುನಾವಣಾ ಮತಗಳ ಗೆರೆಯನ್ನ ದಾಟ್ತಾ ಇದ್ದಂತೆ ಆರಂಭಿಕ ಮುನ್ನಡೆಯಲ್ಲಿದ್ದ ಡೆಮೊಕ್ರೆಟಿಕ್ ಪಾಲಿನ ಭರವಸೆಗಳು ಭಗ್ನಗೊಂಡಿದ್ವು. ಗೆದ್ರೆ ಆ ಹುದ್ದೆಗೇರಿದ ಮೊದಲ ಮಹಿಳೆಯಾಗಲಿದ್ದ ಕಮಲಾ ಹ್ಯಾರಿಸ್ ತಮ್ಮ ಸೋಲನ್ನ ಒಪ್ಕೊಳ್ಬೇಕಾಯಿತು. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತರಂದು ಟ್ರಂಪ್ ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಹಲವು ಪ್ರಮುಖ ಹುದ್ದೆಗಳಿಗೆ ಭಾರತೀಯ ಮೂಲದವರನ್ನೇ ಟ್ರಂಪ್ ನೇಮಕ ಮಾಡಿರೋದು ಮಹತ್ವದ ಸಂಗತಿ. ಆದರೆ ರಕ್ಷಣಾ ಸಚಿವ, ಎಫ್ಬಿಐ ಮುಖ್ಯಸ್ಥ ಮುಂತಾದ ಸೂಕ್ಷ್ಮ ಹುದ್ದೆಗಳಿಗೆ ಟ್ರಂಪ್ ನೇಮಿಸಿರುವ ಬಲಪಂಥೀಯ ಹಿನ್ನೆಲೆಯ ವಿವಾದಾತ್ಮಕ ವ್ಯಕ್ತಿಗಳು ಆತಂಕಕ್ಕೆ ಕಾರಣರಾಗಿದ್ದಾರೆ. ಟ್ರಂಪ್ ಅವರನ್ನ ತಮ್ಮ ಗೆಳೆಯ ಅಂತಾರೆ ಮೋದಿ. ಮುಂದಿನ ದಿನಗಳಲ್ಲಿ ಎರಡು ದೇಶಗಳ ನಡುವಿನ ಸಂಬಂಧದ ವಿಷಯವೂ ಕೂಡ ಸದ್ಯದ ಕುತೂಹಲ ಆಗಿದೆ.
ಬಾಂಗ್ಲಾದಲ್ಲಿ ಹಿಂಸಾತ್ಮಕ ಬಂಡಾಯ, ಶೇಖ್ ಹಸೀನಾ ಪದಚ್ಯುತಿ. ಬಾಂಗ್ಲಾದೇಶದಲ್ಲಿ ಈ ವರ್ಷ ಕ್ಷಿಪ್ರ ದಂಗೆ ನಡೆದೋಯ್ತು. ಶೇಖ್ ಹಸೀನಾ ಪ್ರಧಾನಿ ಹುದ್ದೆ ತೊರೆದಿದ್ದಲ್ಲದೆ ದೇಶವನ್ನು ಬಿಟ್ಟು ಪಲಾಯನಗೈದ್ರು. ಅವರು ಮತ್ತೆ ರಾಜಕೀಯಕ್ಕೆ ಮರಳೋದಿಲ್ಲ ಅಂತ ಅವ್ರ ಮಗ ಸಜ್ಜಿದ್ ವಾಜೆದ್ ಜಾಯ್ ಹೇಳಿದ್ದು ಕೂಡ ಆಯಿತು. ಮೀಸಲಾತಿ ವಿಚಾರವಾಗಿ ಶುರುವಾಗಿದ್ದಂಥ ವಿದ್ಯಾರ್ಥಿಗಳ ದಂಗೆ ಶೇಖ್ ಹಸೀನಾ ಸರ್ಕಾರದ ತಲೆದಂಡವನ್ನು ತೆಗೆದುಕೊಳ್ಳುವವರೆಗೂ ಮುಂದುವರಿತು. ಮೀಸಲಾತಿ ತೆಗೆದುಹಾಕುವಂತೆ ಒತ್ತಾಯಿಸಿ ವಿದ್ಯಾರ್ಥಿಗಳು ಶುರು ಮಾಡಿದ್ದಂಥ ಪ್ರತಿಭಟನೆ ಯಾವಾಗ ಗುಂಡಿನ ದಾಳಿ ಆಯಿತೋ ಆಗ ಬೇರೆಯದೇ ತಿರುವನ್ನು ಪಡೆದುಕೊಳ್ತು. ಅಂತಿಮವಾಗಿ ಹಸೀನಾ ಹದಿನೈದು ವರ್ಷಗಳ ಆಳ್ವಿಕೆ ವಿಲಕ್ಷಣ ಅಂತ್ಯ ಕಂಡಿತು. ಎರಡ್ ಸಾವಿರದ ಒಂಬತ್ತರಿಂದಲೂ ಬಾಂಗ್ಲಾದೇಶದಲ್ಲಿ ಅವಾಮಿ ಲೀಗ್ ಅಧಿಕಾರದಲ್ಲಿತ್ತು ಮತ್ತು ಬಾಂಗ್ಲಾದೇಶದ ಸಂಸ್ಥಾಪಕ ಶೇಖ್ ಮುಜಿಬುರ್ ರೆಹಮಾನ್ ಅವ್ರ ಮಗಳು ಶೇಖ್ ಹಸೀನಾ ಪ್ರಧಾನಿ ಹುದ್ದೆಯಲ್ಲಿದ್ದರು. ಆಗಸ್ಟ್ ಐದರಂದು ಅವರು ಪ್ರಧಾನಿ ಹುದ್ದೆಯನ್ನ ಮಾತ್ರವಲ್ಲ ದೇಶವನ್ನೇ ತೊರೆದು ತಲೆಮರೆಸ್ಕೊಳ್ಬೇಕಾಯ್ತು. ಸದ್ಯ ಅವರು ಭಾರತದಲ್ಲಿ ಆಶ್ರಯವನ್ನು ಪಡೆದಿದ್ದಾರೆ. ಅವರನ್ನ ತಮಗೆ ಒಪ್ಪಿಸುವಂತೆ ಬಾಂಗ್ಲಾದಿಂದ ಭಾರತಕ್ಕೆ ಒತ್ತಾಯ ಕೇಳಿ ಬರ್ತಾನೆ ಇದೆ. ಅಲ್ಲಿಗ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ದೌರ್ಜನ್ಯ ನಡೆದಿದೆ ಅನ್ನುವಂಥ ಸುದ್ದಿಗಳಿವೆ. ನೊಬೆಲ್ ಪ್ರಶಸ್ತಿ ಪುರಸ್ಕೃತ ಮೊಹಮ್ಮದ್ ಯೂನಸ್ ಅವರ ನೇತೃತ್ವದ ಮಧ್ಯಂತರ ಸರ್ಕಾರ ಈಗಲ್ಲಿ ನಡೀತಾ ಇದೆ.
ಫ್ರಾನ್ಸ್ ಮೈಕಲ್ ಬರ್ನಿಯರ್ ಸರ್ಕಾರ ಪತನ. ಫ್ರಾನ್ಸ್ನಲ್ಲಿ ರಾಜಕೀಯ ಸಂದಿಗ್ಧತೆ ಸೃಷ್ಟಿಯಾಯಿತು. ಪ್ರಧಾನಿ ಮೈಕಲ್ ಬರ್ನಿಯರ್ ಮತ್ತವರ ಸರ್ಕಾರದ ವಿರುದ್ಧ ಅವಿಶ್ವಾಸ ನಿರ್ಣಯ ಅಂಗೀಕಾರವಾದ ಬಳಿಕ ಸರ್ಕಾರ ಪತನವಾಯಿತು. ಅಧಿಕಾರಕ್ಕೇರಿದ ಮೂರೇ ತಿಂಗಳುಗಳಲ್ಲಿ ಇಂತಹ ಸ್ಥಿತಿ ತಲೆದೋರಿತ್ತು. ಮಾತ್ರವಲ್ಲ, ಸಾವಿರದ ಒಂಬೈನೂರ ಅರವತ್ತೆರಡರ ಬಳಿಕ ಫ್ರಾನ್ಸ್ನಲ್ಲಿ ಅವಿಶ್ವಾಸ ನಿರ್ಣಯದ ಹಿನ್ನೆಲೆಯಲ್ಲಿ ಸರ್ಕಾರ ಪತನವಾಗಿದ್ದು ಕೂಡ ಇದೇ ಮೊದಲು. ಯುರೋಪಿಯನ್ ಒಕ್ಕೂಟದ ಎರಡನೇ ಅತಿದೊಡ್ಡ ಆರ್ಥಿಕತೆ ಅಂತ ಅನ್ಸ್ಕೊಂಡಿದ್ದ ಫ್ರಾನ್ಸ್ನಲ್ಲಿ ಈ ಮೂಲಕ ಬಿಕ್ಕಟ್ಟು ತಲೆದೋರ್ತು. ಸಾಲದ ಹೊರೆಯಿಂದ ಕಂಗೆಟ್ಟಿರುವ ಫ್ರಾನ್ಸ್ ಸ್ಥಿರ ಬೆಳವಣಿಗೆ ಸಾಧಿಸೋಕೆ ಶ್ರಮಿಸ್ತಾ ಇದ್ದ ಹೊತ್ತಿನಲ್ಲೇ ಸರ್ಕಾರ ಬಿದ್ದು ಹೋಗಿತ್ತು. ಫ್ರಾನ್ಸ್ ಸಂಸತ್ತಿಗೆ ಇದೇ ವರ್ಷ ಜುಲೈನಲ್ಲಿ ನಡೆದಿದ್ದ ಚುನಾವಣೆಯಲ್ಲಿ ಯಾವುದೇ ಪಕ್ಷಕ್ಕೆ ಬಹುಮತ ದೊರಕಿರಲಿಲ್ಲ. ಇದರಿಂದ ಅತಂತ್ರ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಎರಡನೇ ಮಹಾಯುದ್ಧದ ಬಳಿಕ ಫ್ರಾನ್ಸ್ ಇತಿಹಾಸದಲ್ಲೇ ಮೊದಲ ಬಾರಿಗೆ ಇಂತಹ ಸ್ಥಿತಿ ಎದುರಾಗಿತ್ತು. ಬರ್ನಿಯರ್ಗೂ ಮುನ್ನ ಪ್ರಧಾನಿಯಾಗಿದ್ದ ಗೇಬ್ರಿಯಲ್ ಅಟ್ಟಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಸೆಪ್ಟೆಂಬರ್ವರೆಗೆ ಅಧಿಕಾರದಲ್ಲಿದ್ದರು. ಸೆಪ್ಟೆಂಬರ್ನಲ್ಲಿ ಪ್ರಧಾನಿಯಾಗಿ ನೇಮಕಗೊಂಡಿದ್ದ ಮೈಕೆಲ್ ಬರ್ನಿಯರ್ ಡಿಸೆಂಬರ್ನಲ್ಲಿ ಅಧಿಕಾರವನ್ನು ಕಳೆದುಕೊಳ್ಳುವ ಮೂಲಕ ಫ್ರಾನ್ಸ್ ಇತಿಹಾಸದಲ್ಲೇ ಅತೀ ಕಡಿಮೆ ಅವಧಿಯ ಪ್ರಧಾನಿ ಅಂತ ಅನ್ಸ್ಕೊಳ್ಳುವಂತಾಯಿತು.
ಸಿರಿಯಾ ಬಶರ್ ಅಲ್ ಅಸದ್ ಆಳ್ವಿಕೆ ಪತನ. ಸಿರಿಯಾದಲ್ಲಿ ಡಿಸೆಂಬರ್ ಎರಡನೇ ವಾರ ಸ್ಫೋಟಕ ವಿದ್ಯಮಾನವನ್ನು ಜರುಗಿತು. ದಶಕಗಳಷ್ಟು ಕಾಲ ಸಿರಿಯಾವನ್ನು ಆಳಿದಂಥ ಸರ್ವಾಧಿಕಾರಿ ಬಶರ್ ಅಲ್ ಅಸದ್ ಪದಚ್ಯುತಿಯಾಯಿತು. ಸಿರಿಯಾ ರಾಜಧಾನಿ ಬಂಡುಕೋರರ ವಶವಾಯಿತು. ಹಯಾತ್ ತೆಹರಿಯರ್ ಅಲ್ ಶಾಮ್ ಅಂದ್ರೆ ಎಚ್ ಟಿ ಎಸ್ ಸಂಘಟನೆ ತನ್ನ ಧ್ವಜವನ್ನು ಹಾರಿಸಿತು. ಎಚ್ ಟಿ ಎಸ್ ನಾಯಕ ಅಬು ಮೊಹಮ್ಮದ್ ಅಲ್ ಜೊಲಾನಿ ಸಿರಿಯಾ ಆಡಳಿತವನ್ನ ತನ್ನ ಕೈಗೆ ತೆಗೆದುಕೊಂಡ್ರು. ಅಲ್ಲಿಯವರೆಗೂ ಸಿರಿಯಾದ ಶೇಕಡ ಎಂಬತ್ತಕ್ಕೂ ಹೆಚ್ಚು ಭಾಗವನ್ನ ನಿಯಂತ್ರಿಸ್ತಾ ಇದ್ದಿದ್ದು ಅಧ್ಯಕ್ಷ ಅಸದ್. ಇದಕ್ಕಿದ್ದ ಹಾಗೆ ಎಲ್ಲಾನು ಬದಲಾಯಿತು. ಬಂಡುಕೋರರು ಅಲ್ಲೋಲ ಕಲ್ಲೋಲ ಮಾಡಿಬಿಟ್ರು. ನವೆಂಬರ್ನಲ್ಲಿ ಹಿಜ್ಬುಲ್ಲಾ ಮತ್ತು ಇಸ್ರೇಲ್ ನಡುವೆ ಶಾಂತಿ ಒಪ್ಪಂದ ಏರ್ಪಟ್ಟ ದಿನಾನೇ ಈ ಬಂಡುಕೋರರ ಅಟ್ಟಹಾಸ ಕೂಡ ಶುರುವಾಗಿತ್ತು. ಲೆಬನಾನ್ನಲ್ಲಿ ಕದನ ವಿರಾಮವಾದ ಕೆಲವೇ ತಾಸುಗಳಲ್ಲಿ ಸಿರಿಯಾಕ್ಕೆ ಮತ್ತೊಂದು ಬಂಡುಕೋರ ಪಡೆ ಒಕ್ಕರಿಸಿತು.
ನವೆಂಬರ್ ಕೊನೆಯಲ್ಲಿ ಎಲೆಪ್ಪೋವನ್ನು ವಶಪಡಿಸಿಕೊಂಡಂಥ ಉಗ್ರರ ದಂಡು ಡಮಾಸ್ಕಸ್ನಲ್ಲಿಯ ಬಶರ್ ಅಲ್ ಅಸಾದ್ ಅರಮನೆಯ ಒಳಗೆ ಬಂದ್ಬಿಡ್ತು. ಅಷ್ಟೊತ್ತಿಗೆ ಅಸಾದ್ ತನ್ನ ಕುಟುಂಬದೊಂದಿಗೆ ದೇಶ ತೊರೆದು ರಷ್ಯಾ ಖಾಲಿಯಾಗಿತ್ತು. ಸಿರಿಯಾದಲ್ಲಿನ ಈ ಕ್ಷಿಪ್ರ ಪತನ ಮಧ್ಯಪ್ರಾಚ್ಯದ ಮೇಲೆ ಮಾತ್ರ ಅಲ್ಲ, ಇಡೀ ಜಾಗತಿಕ ರಾಜಕೀಯ ಸುವ್ಯವಸ್ಥೆ ಮತ್ತು ಇಂಧನ ವ್ಯಾಪಾರದ ಮೇಲೆ ಹಲವು ಗಂಭೀರ ಪರಿಣಾಮಗಳನ್ನು ಬೀರಲಿದೆ. ಅಸದ್ ಆಳ್ವಿಕೆ ಕೊನೆ ಆಗ್ತಾ ಇದ್ದ ಹಾಗೇನೆ ಮಧ್ಯಪ್ರಾಚ್ಯದಲ್ಲಿ ಒಂದು ರಾಜಕೀಯ ನಿರ್ವಾತ ತಲೆದೂರಿದೆ. ಈ ವಿದ್ಯಮಾನ ರಷ್ಯಾಕ್ಕೆ ದೊಡ್ಡ ಹಿನ್ನಡೆಯಾಗಿದೆ. ಎರಡ್ ಸಾವಿರದ ಹದಿನೈದರಲ್ಲಿ ಅಸದ್ ಗೆಲುವಿನಲ್ಲಿ ಮಹತ್ವದ ಪಾತ್ರ ವಹಿಸಿದ್ದು ರಷ್ಯಾದ ವಾಯುದಾಳಿ. ರಷ್ಯಾ ಮಧ್ಯಪ್ರವೇಶನೇ ಅಸದ್ ಆಡಳಿತ ಮರುಸ್ಥಾಪನೆಯಲ್ಲಿ ಪಾತ್ರ ವಹಿಸಿತ್ತು. ಇನ್ನೊಂದು ಕಡೆಗೆ ಅಸದ್ ಅವರನ್ನ ಬೀಳಿಸೋದಿಕ್ಕೆ ಯತ್ನ ನಡೆಸಿದಂಥ ಅಮೆರಿಕಕ್ಕೆ ಇದು ದೊಡ್ಡ ಗೆಲುವಾಗಿದೆ. ಆದ್ರೆ ಈ ಕ್ಷಿಪ್ರ ಬೆಳವಣಿಗೆಯಿಂದ ಅಮೆರಿಕ ಕೂಡ ಅಚ್ಚರಿಗೊಂಡಿದ್ದು ಸುಳ್ಳಲ್ಲ. ಸದ್ಯಕ್ಕಂತೂ ಸಿರಿಯಾ ಭವಿಷ್ಯ ಏನು ಅನ್ನೋದು ಅತಂತ್ರವಾಗಿ ಮಾತ್ರನೇ ಕಾಣಿಸ್ತಾ ಇದೆ.
ವ್ಲಾಡಿಮಿರ್ ಪುಟಿನ್ ಮತ್ತೆ ಅಧಿಕಾರಕ್ಕೆ. ಮಾರ್ಚ್ ಹದಿನೈದರಿಂದ ಹದಿನೇಳರವರೆಗೆ ರಷ್ಯಾದ ಅಧ್ಯಕ್ಷೀಯ ಚುನಾವಣೆ ನಡೆಯಿತು. ಹಾಲಿ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಐದನೇ ಅವಧಿಗೆ ಅಧ್ಯಕ್ಷರಾಗಿ ಮರು ಆಯ್ಕೆಯಾದರು.
ಸಾವಿರದ ನಾನ್ನೂರು ಮಂದಿ ಹಜ್ ಯಾತ್ರಾರ್ಥಿಗಳ ಮೃತ್ಯು. ಸೌದಿ ಅರೇಬಿಯಾದ ಮಕ್ಕಾದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹಜ್ ನಿರ್ವಹಣೆಯ ಸಂದರ್ಭ ತೀವ್ರ ತಾಪದಿಂದಾಗಿ ಕನಿಷ್ಠ ಸಾವಿರದ ನಾನ್ನೂರು ಜನರು ಮೃತಪಟ್ಟಿದ್ದಾರೆ ಅಂತ ವರದಿಯಾಗಿದೆ. ಇದಿಷ್ಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ Year ending special episode. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ. Thank you.